ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತರಿಗೂ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಹತ್ತನೇ ತಾರೀಕು ಗುರು ಅಸ್ತಂಗತವನ್ನು ತ್ಯಾಗವನ್ನು ಮಾಡ್ತಾ ಇದ್ದಾರೆ. ಅಸ್ತಂಗತದಿಂದ ಆಚೆ ಬರ್ತಾ ಇದ್ದಾರೆ. ತಡೆ ಹಿಡಿದಿರ್ತಕ್ಕಂಥ ಹಣ, ತ ಹಾಗೆ ಅಡೆತಡೆಗಳು, ಹಣಕಾಸಿನ ವ್ಯವಸ್ಥೆಗಳು, ಹಾಗೆ ಸಮಸ್ಯೆಗಳು ಯಾರಿಗೆ ಈ ಅಸ್ತಂಗತದಿಂದ ಹೊರಬರ್ತಕ್ಕಂಥ ಗುರು ಕೊಡುತ್ತೆ ಅಂತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾವಾಗ ಗುರು ಅಸ್ತಂಗತನಾಗ್ತಾನೋ, ಜಾತಕದಲ್ಲಿ ಆಗಿರ್ಬೋದು, ಗೋಚಾರದಲ್ಲಿ ಆಗಿರ್ಬೋದು, ಏನಾಗ್ತದೆ ಅಂದರೆ ನಮಗೆ ಯೂಶ್ವಲಿ ಜ್ಞಾನವನ್ನು ಜ್ಞಾನ ಶುದ್ಧತೆ ಇರೋದಿಲ್ಲ. ಅದಕ್ಕೆ ನೋಡಿ, ಈ ಅಜ್ಞಾನದಿಂದ ಸಮಸ್ಯೆಗಳು ಎಷ್ಟಾಗ್ತಿದೆ, ಕೊಲೆ, ಮತ್ತೊಂದು ವಿಚಾರಗಳು, ಈ ಅನ್ಯತಃ ಈ ಸ ಒಂದು ಸೆಕ್ಷುವಲ್ಸ್ ಹರಾಸ್ಮೆಂಟ್ಸು, ಇವೆಲ್ಲವನ್ನು ನೋಡ್ತಾ ಇದ್ದೀವಿ. ಮೋಸ, ಕಪಟಗಳು, ಅದು ಹಣ ಕೊಟ್ಟು ಇಸ್ಕೊಳ್ದಲೇ ಇರ್ತಕ್ಕಂಥದ್ದು, ಇವೆಲ್ಲವನ್ನು ಗುರು ಏನು ಮಾಡುತ್ತೆ ಅಂದರೆ ಅಸ್ತಂಗತನಾದಾಗ ಮಕ್ಕಳ ವಿಚಾರದಲ್ಲೂ ಅಷ್ಟೇ, ಮಕ್ಕಳ ವಿಚಾರದಲ್ಲೂ I V ಎಫ್ಗೆ ಹೋಗ್ತಾ ಇದ್ದೀನಿ ಗುರುಗಳೇ, ಅಥವಾ ಏನೋ ನ್ಯಾಚುರಲ್ ಆಗಿ ಟ್ರೈ ಮಾಡ್ತಾ ಇದ್ದೀವಿ ಗುರುಗಳೇ, ಅಸ್ತಂಗತ ಅಸ್ತಂಗತನಾಗಿರ್ತಕ್ಕಂಥ ಗುರು ಇವದನ್ನೆಲ್ಲ ಕೊಡುತ್ತೆ. ಯಾವಾಗ ಅಸ್ತಂಗತದಿಂದ ಆಚೆ ಬರ್ತಾನೋ ಗುರು, ಆಗ ಯೂಶಲಿ ಈ ತಡೆ ಹಿಡಿರ್ತಕ್ಕಂಥ ಕಾಲಮಾನ, ತಡೆ ಹಿಡಿರ್ತಕ್ಕಂಥ ಒಂದು ಸಮಸ್ಯೆಗಳನ್ನು ದೂರ ಮಾಡ್ತಕ್ಕಂಥದ್ದಿರುತ್ತೆ. ಅದರಲ್ಲಿ ವಿಶೇಷವಾಗಿ ನಿಮಗೆ ಗುರುದಶ ಗುರುಭುಕ್ತಿಗಳು ನಡೀತಾ ಇದ್ದಂಥ ಸಂದರ್ಭಗಳಲ್ಲಿ ಈ ದ್ವಾದಶ ರಾಶಿ ಲಗ್ನದಗಳಿಗೆ ಯಾವ ಫಲಗಳು ಅಂದರೆ ಹತ್ತನೇ ತಾರೀಕು ಅಲ್ಲ ಹತ್ತೊಂಬತ್ತು ಅಕ್ಟೋಬರ್ವರೆಗೂ ಕೂಡ ಗುರು ಏನಾಗುತ್ತೆ, ಮಿಥುನ ರಾಶಿಯಲ್ಲೇ ಇರ್ತಾನೆ. ತದನಂತರ ಕಟಕ ರಾಶಿಗೆ ಬರ್ತದೆ ಉಚ್ಚ ಸ್ಥಾನಕ್ಕೆ, ಆಮೇಲೆ ಮತ್ತೆ ರಿವರ್ಸ್ ಆಗ್ತದೆ. ಅದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾನು ಮಾಡ್ತೇನೆ. ಈಗ ಪ್ರಸ್ತುತ ಹತ್ತನೇ ತಾರೀಕಿಂದ ಹತ್ತೊಂಬತ್ತು ಅಕ್ಟೋಬರ್ವರೆಗೂ ಸಹಿತವಾಗಿ ಗುರು ಅಸ್ತಂಗತ ತ್ಯಾಗವನ್ನು ಮಾಡ್ತಾ ಇದ್ದಾನೆ. ತ್ಯಾಗ ಮಾಡ್ತಕ್ಕಂಥ ಸಂದರ್ಭಗಳಲ್ಲಿ ಯಾರಿಗೆ ಹೆಚ್ಚಿನ ಫಲಗಳು ಸಾಧ್ಯತೆ, ಇವೆಲ್ಲವನ್ನು ನೋಡಬೇಕಾಗುತ್ತೆ. ನೋಡಿ, ಮೊದಲು ಮೇಷರಾಶಿ ಮೇಷಲಗ್ನಕ್ಕೆ ಹೋಗೋಣ. ಮೇಷರಾಶಿ ಮೇಷಲಗ್ನಕ್ಕೆ ತೃತೀಯ ಸ್ಥಾನದಲ್ಲಿದ್ದಾನೆ ಗುರು. ತೃತೀಯ ಸ್ಥಾನ ಅದರ ಅರ್ಥಾತ್ ಏನು? ಕಮ್ಯುನಿಕೇಷನ್ ಅಥವಾ ಬರವಣಿಗೆ, ಸ್ಕ್ರಿಪ್ಟ್ ರೈಟಿಂಗ್, ಅಥವಾ ಏನೋ ಒಂದು ಇಂಟರ್ವ್ಯೂ ಫೇಸ್ ಮಾಡ್ತಿದ್ದಿ, ಅಡೆತಡೆ ಆಗ್ತಿತ್ತು ಗುರುಗಳೇ, ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅಷ್ಟೇ ಸತ್ಯವಾಗಿ ಇವೆಲ್ಲ ಕಾರ್ಯಗಳು ಆಟೋಮೆಟಿಕ್ಕಾಗಿ ನಡೀತದೆ. ಹೋಲ್ಡ್ ಇತ್ತು ಕೆಲವೊಂದು, ನನಗೆ ಹಣ ಬರ್ತಕ್ಕಂಥದ್ದು ಹೋಲ್ಡ್ ಇತ್ತು ಗುರುಗಳೇ, ಅಥವಾ ನಮ್ಮ ಒಂದು ಕಮ್ಯುನಿಕೇಷನ್, ಗಂಡ ಹೆಂಡತಿ ನಡುವೆ ಕಮ್ಯುನಿಕೇಷನ್ ಕಟ್ಟಾಗಿತ್ತು ಗುರುಗಳೇ, ಅಫ್ಕೋರ್ಸ್ ಈಗ ಆ ಒಂದು ಪ್ಯಾಚಪ್ ಆಗ್ತದೆ, ಟೂ ಹಂಡ್ರೆಡ್ ಪರ್ಸೆಂಟ್ ಪ್ಯಾಚಪ್ ಆಗಿಬಿಡುತ್ತೆ ಈ ಒಂದು ಸಂದರ್ಭಗಳಲ್ಲಿ. ಗುರು ದಶಾಭುಕ್ತಿಗಳಲ್ಲಿದ್ದಾಗ ಈ ಸರಳವಾಗಿರ್ತಕ್ಕಂಥ ವಿಧಾನಗಳು ನಿಮ್ಮ ಜಾತಕದಲ್ಲಿ ದೊರಕ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ, ಎಫರ್ಟ್ ಆಗ್ತಕ್ಕಂಥ ಸನ್ನಿವೇಶಗಳು ಮೋಸ್ಟ್ ಇಂಪಾರ್ಟೆಂಟ್. ವ್ಯಾಪಾರಸ್ಥರಿಗೆ ಕೊಂಚ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅಭಿವೃದ್ಧಿ ಜಾಸ್ತಿ ಇರ್ತದೆ. ಹಾಗೆ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಸ್ವಲ್ಪ ಅಭಿವೃದ್ಧಿ ಆಗ್ತಕ್ಕಂಥದ್ದು ಈ ಒಂದು ಹಸ್ತತ್ಯಾಗದಿಂದ ಬರ್ತದೆ. ಇನ್ನು ಮಿಕ್ಕ ವಿಚಾರ ಸಾಧಾರಣ ಫಲಗಳಿರ್ತದೆ. ಮಕ್ಕಳ ಸಂತಾನ ಫಲಗಳಲ್ಲಿ ಸ್ವಲ್ಪ ಮಟ್ಟಿಗೆ ಸಾಧ್ಯತೆ, I am not sure, ಸಾಧ್ಯತೆಗಳಿರುತ್ತೆ. ಅದೇ ರೀತಿಯಾಗಿ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಗುರು ಅಸ್ತಂಗತ ತ್ಯಾಗವನ್ನು ಮಾಡೋದ್ರಿಂದ ಧನಲಾಭ, ಕುಟುಂಬಕ್ಕೆ ಹೊಸ ಅತಿಥಿಗಳಾಗಮ, ಹಾಗೆ ಹೊಸ ಕಾರ್ಯಗಳಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದು ಇರ್ತದೆ. ಗುರುವಿನ ಬಲ ಜಾಸ್ತಿ ಆಗ್ತದೆ. ಕಂಕಣ ಯೋಗ ಭಾಗ್ಯ ಲಭ್ಯ ಆಗ್ತಕ್ಕಂಥದ್ದು ಕೂಡ ಇರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ವೃದ್ಧಿ, ಮಕ್ಕಳ ವೃದ್ಧಿ, ಹೊಸ ಅತಿಥಿಗಳು ತಮ್ಮ ಒಂದು ಅಡ್ಯಾನ್ ಆಗ್ತಕ್ಕಂಥದ್ದು ಕುಟುಂಬಕ್ಕೆ ಇರ್ತಕ್ಕಂಥದ್ದು ಇರುತ್ತೆ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ವೃಷ ವೃಷಭ ರಾಶಿಯವ್ರಿಗೆ ನಿಮಗೆ ಒಳ್ಳೆಯ ಒಂದು ಕಾಲ ಈ ಒಂದು ಸ್ಥಾನ ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಮ್ಯಾಕ್ಸಿಮಮ್ ಇದು ಒಳ್ಳೆಯ ಕಾಲ, ನಿರ್ಧಾರವನ್ನು ತಗೊಳ್ತಕ್ಕಂಥ ಕಾಲ. ಆರೋಗ್ಯದಲ್ಲಿ ಸಮಸ್ಯೆ ಇತ್ತು, ಗುರುವಿನ ಒಂದು ಜಾತಕದಲ್ಲೇ ಇದ್ದಾಗ ನಿಮಗೆ ಅಫ್ಕೋರ್ಸ್ ಜ್ಞಾನ ಶುದ್ಧತೆ ಆಗ್ತದೆ. ಏನೋ ಆಗಿತ್ತು, ಮಂಗು ಕವಿದಿತ್ತು ಅಂತಕ್ಕಂಥದ್ದು ಆಚೆ ಬರ್ತದೆ. ಅದು ಹತ್ತನೇ ತಾರೀಕು ಗುರು ಪೌರ್ಣಮಿ ಆಗಿರೋದ್ರಿಂದ ಅತ್ಯಂತ ವಿಶೇಷವಾಗಿರ್ತಕ್ಕಂಥ ಕಾಲ, ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದ ಕಾಲದಲ್ಲಿ ಒಂದು. ನೀವು ಈ ಒಂದು ತ್ರೈಮಾ ಅಂದರೆ ನೋಡಿ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ ಮೂರು ತಿಂಗಳು ತ್ರೈಮಾಸಿಕ ತಿಂಗಳು ಅಂತ ಕರೆದ್ವಿ. ಈ ತ್ರೈಮಾಸಿಕ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ನಿರ್ಧಾರಗಳನ್ನು ತಗೊಳ್ತಕ್ಕಂಥ ಕಾಲ ಕೂಡ. ಅಫ್ಕೋರ್ಸ್ ಮ್ಯಾಕ್ಸಿಮಮ್ ನಿಮ್ಮ ತನವನ್ನು ಎತ್ತಿಡಿತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥ ಕಾಲ. ಮಕ್ಕಳ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಪಾತ್ರಗಳು ಲಭ್ಯ ಆಗ್ತಕ್ಕಂಥದ್ದು ಇರ್ತದೆ. ನೀವು ತಗೊಳ್ತಕ್ಕಂಥ ಈ ಒಂದು ನಿರ್ಧಾರಗಳು ವಿಶೇಷವಾಗಿರ್ತಕ್ಕಂಥ ಪಾತ್ರ ಜೀವನದಲ್ಲಿ ವಹಿಸ್ತಕ್ಕಂಥದ್ದು ಇರುತ್ತೆ. ಯಾವುದೇ ವಿಚಾರಗಳನ್ನು ತಗೊಳ್ಳಿ, ಹಣಕಾಸಿನ ವಿಚಾರದಲ್ಲಿ ತಮ್ಮ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಈ ಒಂದು ಮಿಥುನ ರಾಶಿ ಮಿಥುನ ಲಗ್ನಕ್ಕಿರುತ್ತೆ. ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ಅಫ್ಕೋರ್ಸ್ ನಿಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ನೋಡೋದಾದರೆ, ಕಟಕ ರಾಶಿ ಕಟಕ ಲಗ್ನಕ್ಕೆ ಈ ಅಸ್ತಂಗತ ತ್ಯಾಗದಿಂದ ಸ್ವಲ್ಪ ಶುದ್ಧತೆ ಇತ್ತು, ಈಗ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಕ್ಕಂಥ ಕಾಲ, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಕಾಲ, ದೈವಿಕವಾಗಿರ್ತಕ್ಕಂಥ ನಡೆನುಡಿಗಳಲ್ಲಿ ಆಚರಣೆಗಳನ್ನು ಆಚರಿಸ್ತಕ್ಕಂಥ ಕಾಲ. ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ನಿಮಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಚಿಂತನೆಗಳು ಬರ್ತದೆ, ಸ್ವಲ್ಪ ಬೇಸರತೆ ಉಂಟಾಗ್ತಕ್ಕಂಥದ್ದು ಇರ್ತದೆ.
ಕಟಕ ರಾಶಿಯವರಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು. ಕಟಕ ರಾಶಿ ಕಟಕ ಲಗ್ನದವ್ರಿಗೆ ಹಿನ್ನಡೆ, ಸ್ವಲ್ಪ ಮಟ್ಟಿಗೆ ಹಣಕಾಸನ್ನು ಸರಿಯಾಗಿ ನಿರ್ವಹಣೆಯನ್ನು ಮಾಡ್ಕೊಳ್ಳಿ. ಇದೇ ಗುರುಪೌರ್ಣಿಮೆ ಆಗಿರೋದ್ರಿಂದ ನನ್ನ ವಿಡಿಯೋಸ್ ನೋಡಿದ್ರೆ ಖಂಡಿತ ಶಾಂತಿಯನ್ನು ಮಾಡ್ಕೊಳ್ಳಿ. ಗುರುಶಾಂತಿ ಅತ್ಯಗವಾಗಿ ಮಂತ್ರಗಳನ್ನು, ಹಾಗೆ ಸಾಧ್ಯವಾದಷ್ಟು ಕಾ ಈ ಕೇವಲ ಈ ಹಳದಿ ವಸ್ತ್ರಗಳನ್ನು ದಾನ ಮಾಡ್ತಕ್ಕಂಥ ಕೆಲಸ, ಆಗಿಂದಾಗೆ ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ, ತೆಂಗಿನಕಾಯನ್ನು ಬಡವರಿಗೆ ಕೊಡ್ತಕ್ಕಂಥ ಕೆಲಸ, ಇವೆಲ್ಲ ವಿಶೇಷವಾರ್ಥವನ್ನು ವಹಿಸಿದೆ. ಮೀ ಸಿಂಹರಾಶಿ ಸಿಂಹಲಗ್ನಕ್ಕೆ, ಸಿಂಹರಾಶಿ ಸಿಂಹಲಗ್ನವನ್ನು ತಗೊಂಡಾಗ ಅತ್ಯಂತ ಶುಭದ ಕಾಲ, ಯಥೇಚ್ಛವಾಗಿ ಹಣ ಸಂಪಾದನೆ ಲಾಭ ಬರ್ತಕ್ಕಂಥ ಕಾಲ. ಆದರೆ ಮಾರಕ ಸ್ಥಾನ, ನೀವು ಸನ್ಮಾರ್ಗದಲ್ಲಿದ್ದರೆ ಮಾತ್ರ ವಿಶೇಷವಾಗಿರ್ತಕ್ಕಂಥ ಫಲ, ದುರ್ಮಾರ್ಗದಲ್ಲಿದ್ದರೆ ಖಂಡಿತವಾಗಿ ಅದೇ ಮಾರಕ. ಬರೆದಿಟ್ಕೊಳ್ಳಿ. ಸಿಂಹರಾಶಿ ಸಿಂಹಲಗ್ನಕ್ಕೆ ಖಂಡಿತವಾಗಿ ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ ಎಲ್ಲವನ್ನ ಶುಭವನ್ನು ಕೊಡ್ತದೆ ಅದೇ ಧರ್ಮದಲ್ಲಿದ್ದಾಗ. ಯಾಕೆಂದರೆ ಮಾರಕಾಧಿಪತಿ ಸಿಂಹಲಗ್ನಕ್ಕೆ, ಐದು ಎಂಟರ ಅಧಿಪತಿ, ವಿಶೇಷವಾಗಿರ್ತಕ್ಕಂಥ ಧನಲಾಭ ಬರ್ತದೆ, ಪುತ್ರಲಾಭ, ಸಂತಾನ ಲಾಭ ಎಲ್ಲವನ್ನ ಕೊಡ್ತದೆ, ಪ್ರೀತಿಯಲ್ಲಿ ಲಾಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಹಾಗೆ ಅಷ್ಟಮ ಸ್ಥಾನದ ಅಧಿಪತಿನೂ ಹೌದು. ನೀವೇನಾದರೂ ದುರ್ಮಾರ್ಗಕ್ಕೆ ಹೋದರೆ ಅಷ್ಟಮ ಸ್ಥಾನ ಹಾಕಿ ತುಳಿದಾಕ್ಬಿಡುತ್ತೆ. Be careful. ಇದೊಂದು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಹೋಗೋಣ. ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ನಾಲ್ಕು ಮತ್ತು ಏಳರ ಅಧಿಪತಿ ಆಗಿರ್ತಕ್ಕಂಥ ಗುರು ನಿಮಗೆ ದಶಾ ಭುಕ್ತಿಗಳಲ್ಲಿದ್ದಾಗ ದಶಮ ಸ್ಥಾನ, ಇಲ್ಲಿ ದಶಮ ಸ್ಥಾನದಲ್ಲಿ ಕರ್ಮಫಲ ಅಂದರೆ ಅಂದರೆ ದಶಮ ಸ್ಥಾನ ಸ್ವಲ್ಪ ಮಟ್ಟಿಗೆ ಗುರುವಿಗೆ ಅಷ್ಟೊಂದು ಉತ್ತಮತೆಯನ್ನು ಕೊಡಲ್ಲ. ಆದರೂ ಸಹಿತ ಕೇಂದ್ರ ಸ್ಥಾನ ಆಗಿರೋದ್ರಿಂದ ಗುರುವಿನ ಅನುಗ್ರಹ ನಿಮಗೂ ಲಭ್ಯ ಆಗುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ಆ ಉತ್ತಮ ಒಂದು ಪ್ರಾಧ್ಯಾಪಕವಾಗಿರ್ತಕ್ಕಂಥದ್ದು, ಸರ್ಕಾರಿ ಕೆಲಸಗಳಲ್ಲಿ ಹೆಚ್ಚಿನದಾಗಿ ಮಹತ್ವವನ್ನು ಸಾಧನೆ ಮಾಡ್ತಕ್ಕಂಥದ್ದು, ಸರ್ಕಾರಿ ಉದ್ಯೋಗಗಳನ್ನು ತಗೊಳ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಮ್ಯಾಕ್ಸಿಮಮ್ ನಿಮಗೆ ಒಂದು ಕೆಲಸದಲ್ಲಿ ಪೊಟೆನ್ಷಿಯಾಲಿಟಿ ಉಳ್ಕೊಳ್ಳುತ್ತೆ. ನನ್ನ ಕೆಲಸ ಭದ್ರತೆ ಆಯಿತು, ನಾನು ಸ್ವತ್ ಅಂದರೆ ನನ್ನ ಕೆಲಸ ಕೆಲಸ ಪೊಟೆನ್ಷಿಯಾಲಿಟಿ ಆಯಿತು ಅಂತಕ್ಕಂಥದ್ದು ಈ ಒಂದು ನಿಮಗೆ ವಕ್ರತ್ಯ ಅಂದರೆ ಈ ಅಸ್ತಂಗದ ತ್ಯಾಗದಿಂದ ಗುರು ಬರ್ತದೆ. ಹಾಗೆ ತುಲಾರಾಶಿ ತುಲಾಲಗ್ನಕ್ಕೆ ನೋಡೋಣ. ಖಂಡಿತ ನಿಂತಿರ್ತಕ್ಕಂಥ ಮಾತುಕತೆಗಳು ಸಡನ್ನಾಗಿ ಓಪನ್ ಅಪ್ ಆಗುತ್ತೆ. ಮದುವೆ ಮಾತುಕತೆಗಳಾಗಿರ್ಬೋದು, ಯಾವುದೇ ಒಂದು ರೆಕಾರ್ಡ್ ವಿಚಾರದಲ್ಲಾಗಿರ್ಬೋದು, ಇದು ನಿಮಗೆ ಪ್ರಶಸ್ತವಾಗಿರ್ತಕ್ಕಂಥ ಸಮಯ. ನೀವೇನಾದರೂ ಟ್ರಾವೆಲಿಂಗ್ ಬಿಸ್ನೆಸ್ ಮಾಡ್ತಿದ್ದೀರಿ ಅಂದಾಗ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದು ಇರ್ತದೆ.
ಹಾಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಒಂದು ಭಾಗ್ಯಸ್ಥಾನ ಅಸ್ತಂಗತ ತ್ಯಾಗದಿಂದ ಇದ್ದಾಗ ಅಫ್ಕೋರ್ಸ್ ನಿಮಗೆ ಅತ್ಯಂತ ಶುಭದ ಕಾಲದಲ್ಲಿ ಒಂದು ಕೂಡ ಆಗುತ್ತೆ. ಮದುವೆ ವಿಚಾರ, ವಿದ್ಯಾರ್ಥಿಗಳು ಎಲ್ಲ ವಿಚಾರದಲ್ಲಿ ನಿಮಗೆ ಲಾಭವನ್ನು ತರ್ತಕ್ಕಂಥದ್ದು ತುಲಾರಾಶಿ ತುಲಾ ಲಗ್ನಕ್ಕೆ ಬಂದ್ಬಿಡುತ್ತೆ, ಒಳ್ಳೆಯದಾಗಲಿ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಅಸ್ತ ಈ ಅಷ್ಟಮ ಸ್ಥಾನದಲ್ಲಿ ಗುರು ಈ ವಿಭಿನ್ನವಾಗಿರ್ತಕ್ಕಂಥ ಪಾತ್ರಗಳನ್ನು ಕೊಡುತ್ತೆ. ಒಂದು ಶುಭತ್ವ ಹಾಗೆ ಒಂದು ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆರೋಗ್ಯ ವಿಚಾರದಲ್ಲಿ ಎಚ್ಚರ, ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ಮಾತಿನ ವಿಚಾರದಲ್ಲಿ ಎಚ್ಚರ. ಹಾಗೆ ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು, ಹಾಗೆ ಇದ್ದಕ್ಕಿದ್ದಾಗೆ ಸಂಕಷ್ಟಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥ ಕಾಲ ಕೂಡ ಅಷ್ಟಮ ಸ್ಥಾನ ಆಗ್ತದೆ. ಗುರುವಿನ ನಾಮಸ್ಮರಣೆ ಅತ್ಯವಶ್ಯಕವಾಗಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಮಾಡಿಕೊಳ್ಳಿ. ಹಾಗೆಯೇ ಧನುರಾಶಿ ಧನು ಲಗ್ನಕ್ಕೆ ಅಫ್ಕೋರ್ಸ್ ಈ ಒಂದು ಸುದಿನದ ಕಾಲ ಅಂತ ಕೂಡ ಹೇಳ್ಬೋದು. ಹೇಗೆ ಮ್ಯಾಕ್ಸಿಮಮ್ ವ್ಯಾಪಾರಸ್ಥರಿಗೆ ಕಂಕಣ ಭಾಗ್ಯ ಇವೆಲ್ಲ ವಿಚಾರಗಳಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ಸಾರ್ವಜನಿಕರಿಂದ ಉತ್ತಮ ಮನ್ನಣೆಯನ್ನು ಸಿಗ್ತಕ್ಕಂಥದ್ದು ನಿಮಗೆ ಸಿಗ್ತಕ್ಕಂಥದ್ದು ಈ ಒಂದು ಸ್ಥಾನಗಳಲ್ಲಿ ಇರ್ತದೆ. ಹಾಗೆ ಬಿಸ್ನೆಸ್ಸಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದಿರುತ್ತೆ. ಕಂಕಣ ಭಾಗ್ಯ ಯೋಗ ಲಾಭ್ಯ ಇರ್ತಕ್ಕಂಥದ್ದು ಕೂಡ ನೋಡಿದ್ವಿ. ವಿದ್ಯಾರ್ಥಿಗಳು ಕೂಡ ಈ ಒಂದು ಕಾಲ ಶುಭದ ಕಾಲ, ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ನೋಡಿ, ಮಕರ ರಾಶಿ ಮಕರ ಲಗ್ನಕ್ಕೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಕೆಲಸದಲ್ಲಿ ಸಮಸ್ಯೆ ಇತ್ತು, ಕೆಲಸ ಆಗ್ತಾ ಇರಲಿಲ್ಲ, ಅಫ್ಕೋರ್ಸ್ ಮಕರ ರಾಶಿಯವ್ರಿಗೆ ಈಗ ಕೆಲಸ ಆಗುತ್ತೆ. ಸಾಲ ಸಿಗ್ತಾ ಇರಲಿಲ್ಲ ಗುರುಗಳೇ, ಸಾಧ್ಯವಾದಷ್ಟು ಕೂಡ ಬ್ಯಾಂಕಿಗೆ ಅಪ್ಲೈ ಮಾಡಿದ್ದೆ, ಸಾಲ ಮಂಜೂರಾತಿ ಆಗಲಿಲ್ಲ, ಅಫ್ಕೋರ್ಸ್ ಮ್ಯಾಕ್ಸಿಮಮ್ ಆಗುತ್ತೆ. ಮಕರ ರಾಶಿ ಮಕರ ಲಗ್ನಕ್ಕೆ ನಿಮಗೆ ಸಾಲದ ಸೌಲಭ್ಯ ಲಭ್ಯ, ಹಾಗೆ ಕೆಲಸ ಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಇಂಟರ್ವ್ಯೂಗನ ಬಂದಿತ್ತು, ಹೋಲ್ಡಲ್ಲಿತ್ತು, ಅಫ್ಕೋರ್ಸ್ ಆಯಿತು ಈ ಸತಿ. ಮ್ಯಾಕ್ಸಿಮಮ್ ಗುರುದಶ ಗುರುಭುಕ್ತಿ ಇತ್ತು, ಖಂಡಿತವಾಗಿ ನಿಮಗೆ ಅತ್ಯಂತ ಶುಭ ಆಗ್ತದೆ. ಹಾಗೆ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಕುಂಭರಾಶಿ ಕುಂಭ ಲಗ್ನಕ್ಕೆ ಅಫ್ಕೋರ್ಸ್ ಮ್ಯಾಕ್ಸಿಮಮ್ ನಿಮಗೆ ಬುದ್ಧಿ ಮಂಕುಕವಿದಾಗಿತ್ತ ಖಂಡಿತ ಅತ್ಯಂತ ಪ್ರಶಸ್ತವಾಗಿರ್ತಕ್ಕಂಥ ಕಾಲ. ಸಂತಾನ ಯೋಗ, ಹಾಗೆ ಪ್ರೀತಿಸಿದವರನ್ನು ಒರೆಸ್ತಕ್ಕಂಥ ಯೋಗ, ಹಾಗೆ ಟ್ರೇಡಿಂಗಲ್ಲಿದ್ದೀರಾ, ಕ್ರಿಯೇಟಿವಿಟಿಯಲ್ಲಿದ್ದೀರಾ, ಫಿಲಮ್ ಆಕ್ಟ್ ಒಂದು ಫೀಲ್ಡಲ್ಲಿದ್ದೀರಾ, the best time ನಿಮಗೆ ಈ ಒಂದು ಕಾಲ. ಗುರುವಿನ ಅನುಗ್ರಹ ಮತ್ತೆ ಸಿಕ್ತು ನಿಮಗೆ. ಜ್ಞಾನ ವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರೋದ್ರಲ್ಲಿ ಎರಡು ಮಾತೇ ಇಲ್ಲ. ಗುರುದಶ ಗುರುಭುಕ್ತಿ ಅಂತರಭುಕ್ತಿಗಳಲ್ಲಿದ್ದಾಗಲೂ ಕೂಡ ನಿಮಗೆ ಪ್ರಶಸ್ತವಾಗಿರ್ತಕ್ಕಂಥ ಕಾಲ. ಅದೇ ರೀತಿಯಾಗಿ ಮೀನರಾಶಿ ಮೀನ ಲಗ್ನಕ್ಕೆ ಖಂಡಿತವಾಗಿ ನಿಮ್ಮ ಹಣಕಾಸಿನ ವಹಿವಾಟುಗಳು ಚೆನ್ನಾಗಾಗುತ್ತೆ. ನೆಮ್ಮದಿ ಕಡಿಮೆ ಆಗುತ್ತಾ, ಮ್ಯಾಕ್ಸಿಮಮ್ ನೆಮ್ಮದಿಯ ಸ್ಥಾನ, ನೆಮ್ಮದಿ ಬಂದ್ಬಿಡುತ್ತೆ. ಹಾಗೆ ಈ ಒಂದು ಮಾಸದಲ್ಲಿ ಅಂದರೆ ಈ ಒಂದು ಕಾಲದಲ್ಲಿ ಅಸ್ತಂಗತ ತ್ಯಾಗದಿಂದ ಮೀನರಾಶಿ ಮೀನ ಲಗ್ನಕ್ಕೆ ಮನೆಯನ್ನು ನಿರ್ಮಾಣವನ್ನು ಮಾಡ್ತಕ್ಕಂಥ ಅಥವಾ ಆಸ್ತಿ ಖರೀದಿ ಮಾಡ್ತಕ್ಕಂಥದ್ದು ಅಥವಾ ಏನಾದರೂ ಸೇಲ್ ಮಾಡ್ತಕ್ಕಂಥದ್ದು ಈ ಒಂದು ಕಾಲಮಾನಗಳಲ್ಲಿ ವಿಶೇಷವಾಗ್ತದೆ.
ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇತ್ತ? ಅಫ್ಕೋರ್ಸ್ ವಿದ್ಯಾರ್ಥಿಗಳಿಗೆ ಶುಭತ್ವ ಆಗ್ತಕ್ಕಂಥದ್ದು ಮೀನರಾಶಿ ಮೀನಲಗ್ನಕ್ಕೆ ಇರ್ತಕ್ಕಂಥದ್ದು ಇರುತ್ತೆ. ಮ್ಯಾಕ್ಸಿಮಮ್ ನಿಮಗೂ ಕೂಡ ಹಣಕಾಸಿನ ವಹಿವಾಟುಗಳಲ್ಲಿ ವಿಶೇಷತೆ, ಹೊಸ ಕಲಿಕೆ ಅಂದರೆ ಏನಾದರೂ ಹೊಸ ಕೋರ್ಸಸ್ನ ಜಾಯಿನ್ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಮೀನರಾಶಿ ಮೀನಲಗ್ನಕ್ಕೆ ಬರುತ್ತೆ. ಇದು ಅಸ್ತಂಗತ ತ್ಯಾಗದಿಂದ ಹೊರಬರ್ತಾ ಇರ್ತಕ್ಕಂಥ ಗುರುವಿನ ಫಲ. ಖಂಡಿತವಾಗಿ ಯಾರಿಗೆ ಈ ಧನ ಹಾಗೆ ನಿಂತಿರ್ತಕ್ಕಂಥ ಕೆಲಸಗಳು ಅಥವಾ ಸಂತಾನದಲ್ಲೂ ವಿಳಂಬ ಆಗ್ತಿತ್ತು, ಈ ಒಂದು ಕಾಲ ಅಸ್ತಂಗತ ತ್ಯಾಗವನ್ನು ಮಾಡಿ ನಿಮಗೆ ಫಲವನ್ನು ಕೊಟ್ಟೆ ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.